Hi hello friends, art of cooking ಚಾನಲ್ಗೆ ಸ್ವಾಗತ. ಇಂದು ನಾವು ಶ್ರೀಕೃಷ್ಣನಿಗೆ ಪ್ರಿಯವಾದ ಅವಲಕ್ಕಿ ಉಂಡೆಯನ್ನು ಈಸಿಯಾಗಿ ಹೇಗೆ ಮನೆಯಲ್ಲೇ ಮಾಡ್ಕೋಬೋದು ಅಂತ ನೋಡೋಣ. ಇದಕ್ಕೇನು ಹೆಚ್ಚು ಪದಾರ್ಥಗಳ ಅವಶ್ಯಕತೆ ಇಲ್ಲ. ಸ್ವಲ್ಪ ಶೇಂಗಾ, 1/3 ಕಪ್ ಆಫ್ ಅವಲಕ್ಕಿ, 1/4 ಕಪ್ ಪುಟಾಣಿ, ಬಾದಾಮಿ, ಏಲಕ್ಕಿ ಮತ್ತು ಒಣಕೊಬ್ಬರಿ, ಹಾಗೆಯೇ ಬೆಲ್ಲ. ನಾನಿಲ್ಲಿ ಜೋನಿ ಬೆಲ್ಲವನ್ನು ಉಪಯೋಗಿಸಿದ್ದೀನಿ. ನಂತರ ಒಂದು ಬಾಣಲಿಗೆ 2 ಸ್ಪೂನ್ ತುಪ್ಪ ಹಾಕಿ ಬಾದಾಮಿನ ಹುರ್ಕೊಳ್ಳಿ. ಬಾದಾಮಿ ಸ್ವಲ್ಪ ದಪ್ಪ ಆಯಿತು ಅಂದರೆ ಹುರಿದಿದೆ ಅಂತ ಅರ್ಥ. ನೀವು ಡ್ರೈ ಫ್ರೂಟ್ಸ್ ಯಾವ್ದು ಬೇಕಿರೋ ಹಾಕ್ಕೋಬೋದು. ನಾನಿಲ್ಲಿ ಬಾದಾಮಿನ ಮಾತ್ರ ಉಪಯೋಗಿಸಿದ್ದೀನಿ. ಅವಲಕ್ಕಿನ ಹುರ್ಕೊಳ್ಳೋ ಮೊದಲೇ ಒಂದು ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸಿ ತಗೋಬೇಕು. ಹೀಗೆ ಮಾಡೋದ್ರಿಂದ ಅವಲಕ್ಕಿಲಿರೋ ಧೂಳು ಕಸ ಎಲ್ಲ ಹೋಗುತ್ತೆ. ಇದನ್ನು ಹಾಗೆ ಉಪಯೋಗಿಸ್ಬೇಡಿ. ಒಂದು ಬಟ್ಟೆಲಿ ಒಂದು ಸರಿ ಚೆನ್ನಾಗಿ ಒರೆಸ್ಬಿಟ್ಟು ನಂತರ ಅದನ್ನು ಹುರ್ಕೊಳ್ಳಿ. ಬಾದಾಮಿ ಸ್ವಲ್ಪ ದಪ್ಪ ಆಗ್ತಾಯಿದೆ ಅಂದರೆ ಅದೇ ತುಪ್ಪಕ್ಕೇ ಅವಲಕ್ಕಿ ಸಹ ಹಾಕ್ಕೊಳ್ಳಿ. ಅವಲಕ್ಕಿ ಏನು ಹುರಿಲಿಕ್ಕೆ ಹೆಚ್ಚು ಸಮಯ ತಗೊಳ್ಳಲ್ಲ. ಇದೊಂದು 3 ಇಲ್ಲ 4 ನಿಮಿಷದಲ್ಲಿ ಅವಲಕ್ಕಿ ಹುರ್ಕೋಬೋದು. ಅವಲಕ್ಕಿನ ಒಮ್ಮೆ ಕೈಯಲ್ಲಿ ಮುಟ್ಟಿ ನೋಡಿದಾಗ ಅದು ಚೆನ್ನಾಗಿ ಪುಡಿ ಪುಡಿ ಆಯಿತು ಅಂದರೆ ಹುರಿದಿದೆ ಅಂತ ಅರ್ಥ. ಅವಲಕ್ಕಿಗಳೆಲ್ಲ ದಪ್ಪ ದಪ್ಪ ಆಗಿ ಕೈಯಲ್ಲಿ ಮುಟ್ಟಿ ನೋಡಿದಾಗ ಚೆನ್ನಾಗಿ ನಯಸ್ ಆಗಿ ಪೌಡ್ರ್ ಆಯಿತು ಅಂದರೆ ಅದನ್ನು ಹುರಿದಿದೆ ಅಂತ ಅರ್ಥ. ಆಗ ಒಂದು ತಟ್ಟೆಗೆ ತೆಗೆದು ಅದನ್ನು ಆರ್ಲಿಕ್ಕೆ ಇಟ್ಕೊಳ್ಳಿ. ಇದಕ್ಕೇನು ಹೆಚ್ಚು ಪದಾರ್ಥಗಳ ಅಗತ್ಯನೂ ಇಲ್ಲ, ಹಾಗೆ ಹೆಚ್ಚು ಸಮಯ ಕೂಡ ಬೇಡ. ಅವಲಕ್ಕಿ ಹುರಿದಾದ ನಂತರ ಅದೇ ಬಾಣಲಿಗೆ ಶೇಂಗಾನೂ ಹಾಕಿ ಶೇಂಗಾನ ಆದಷ್ಟು ಸಣ್ಣ ಫ್ಲೇಮ್ನಲ್ಲೇ ಕಪ್ಪಾಗಬಾರ್ದು ಆ ರೀತಿಯಲ್ಲಿ ಹುರಿದು ತೆಕ್ಕೊಳ್ಳಿ. ನಾನು ಶೇಂಗದ ಸಿಪ್ಪೆಯನ್ನು ತೆಗೆದಿಲ್ಲ, ಬೇಕಂದರೆ ಶೇಂಗಾ ಸಿಪ್ಪೆ ಕೂಡ ತೆಕ್ಕೋಬೋದು. ನಂತರ ಅದೇ ಬಾಣಲಿಗೆ ಪುಟಾಣಿನೂ ಸಹ ಹಾಕ್ಕೊಂಡು, ಪುಟಾಣಿನೇನು ಹೆಚ್ಚು ಹುರಿಯೋ ಅವಶ್ಯಕತೆ ಇಲ್ಲ, ಒಂದು 2 ನಿಮಿಷಗಳ ಕಾಲ ಹುರಿದು ನಂತರ ಒಣಕೊಬ್ಬರಿನೂ ಸಹ ಹುರಿದು ತೆಕ್ಕೊಳ್ಳಿ. ಇವೆಲ್ಲ ಪದಾರ್ಥಗಳನ್ನು ಮಿಕ್ಸಿಗೆ ಹಾಕೋಕ್ಕಿಂತ ಮೊದಲೇ ನಾವು ರೆಡಿ ಇಟ್ಕೊಂಡಿರುವಂಥ ಬೆಲ್ಲವನ್ನು ಸಹ ಕರಗಲಿಕ್ಕೆ ಇಟ್ಕೊಂಡು ಪಾಕ ಮಾಡ್ಕೊಳ್ಳಿ. ಪಾಕ ಸಹ ಒಂದೆಳೆ ಪಾಕ ಬಂದರೆ ಸಾಕು. ಇದೆಲ್ಲ ಪದಾರ್ಥಗಳು ಆರಿದ ನಂತರ ಎರಡೇ ಎರಡು ಏಲಕ್ಕಿನೂ ಸಹ ಹಾಕ್ಕೊಂಡು ಮಿಕ್ಸಿ ಜಾರಿಗೆ ತುಂಬ ಏನು ನಯಸ್ಸಾಗೋ ಅವಶ್ಯಕತೆ ಇಲ್ಲ, ತರಿ ತರಿಯಾಗಿ ಪೌಡ್ರಾದರೆ ಸಾಕಾಗತ್ತೆ. ಶೇಂಗನ ಸಿಪ್ಪೆ ಸಮೇತ ಸಹ ಹಾಕ್ಕೊಂಡು ಉಂಡೆ ಮಾಡ್ಕೋಬೋದು. ಪುಟಾಣಿನ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕಾಗತ್ತೆ.
ನಂತರ ಪಾಕ ಒಂದೆಳೆ ಪಾಕ ಬಂದರೆ ಸಾಕು, ಹೆಚ್ಚೇನು ಬೇಕಾಗಲ್ಲ. ಒಮ್ಮೆಲೇ ಮಾಡಿಟ್ಕೊಂಡಿರುವ ಪೌಡ್ರಿಗೆ ಬೆಲ್ಲದ ಪಾಕ ಹಾಕ್ಕೊಳ್ಳೋ ಬದಲು ಸ್ವಲ್ಪ ಸ್ವಲ್ಪನೇ ಹಾಕ್ಕೋತಾ ಉಂಡೆ ಮಾಡ್ಕೊಳ್ಳೋದೇ ಬೆಟರು. ಇಲ್ಲಾಂದರೆ ಒಮ್ಮೊಮ್ಮೆ ಮೆಷರ್ಮೆಂಟ್ ಗೊತ್ತಾಗಲ್ಲ. ಹಾಗಿದ್ರಿಂದ ಸ್ವಲ್ಪ ಸ್ವಲ್ಪನೇ ಬೆಲ್ಲದ ಪಾಕ ಹಾಕ್ಕೋತಾ ಮಾಡ್ಕೋತಾ ಬನ್ನಿ. ನಂತರ ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆಯನ್ನು ರೆಡಿ ಮಾಡ್ಕೊಳ್ಳಿ. ಹೀಗೆ ಎಲ್ಲ ಉಂಡೆಗಳನ್ನು ರೆಡಿ ಮಾಡ್ಕೊಳ್ಳಿ. ಈಗ ರುಚಿ ರುಚಿಯಾದ ಶ್ರೀಕೃಷ್ಣನಿಗೆ ಪ್ರಿಯವಾದ ಅವಲಕ್ಕಿ ಉಂಡೆ ರೆಡಿ. ನೀವು ಸಹ ಈ ರೆಸಿಪಿಯನ್ನು ಮಾಡಿ ಹೇಗಾಯಿತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನೂ ಹೆಚ್ಚಿನ ರೆಸಿಪಿಗಳಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಕಮೆಂಟನ್ನು ಮಾಡಿ. Thank you for watching this YouTube channel.